ಒತ್ತಾಯಪೂರ್ವಕವಾಗಿ ಅವ್ರ ಹತ್ರ ಕಳಿಸಿದ್ರು. She's a doctor, by the way. She's also doctor. ನಮ್ಮ ಮನೆಯಲ್ಲೆಲ್ಲರೂ ಡಾಕ್ಟರ್ ಇದ್ದಾರೆ, ಸಂಬಂಧಿಕರೆಲ್ಲ. ನನಗೆ ಇದುವರೆಗೂ ಅದು ರಿಪೀಟ್ ಆಗಲಾರದಕ್ಕೆ ಕಾರಣ ಶ್ರೀ ಕಜೆ ಸರ್ ಅವರು ಅಂತ ವರ್ಷ ಕೊಡ್ತಾರೆ. ಅವರ ಕ್ಷೇತ್ರ ಅವರಿಗೆ ಸರ್ವಶಕ್ತ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿಯನ್ನು ನೀಡಲಿ. ಅವರ ಸೇವೆ ರಾಜ್ಯಕ್ಕಷ್ಟೇ ಅಲ್ಲ, ರಾಷ್ಟ್ರಕ್ಕಷ್ಟೇ ಅಲ್ಲ, ಎಲ್ಲ ಕಡೆಯೂ ಅವಶ್ಯಕತೆ ಇದೆ. ಮನಸ್ಸು, ದೇಹ ದೇಹ ಸದೃಢವಾಗಿದ್ದರೆ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ. ಅವರು ನಮ್ಮ ಆಸ್ತಿ, ರಾಜ್ಯದ ಆಸ್ತಿ, ರಾಷ್ಟ್ರದ ಆಸ್ತಿ. ಸಾವಿರಾರು ಜನ ಅವರಿಗೆ ಫಾಲೋವರ್ಸ್ ಇದ್ದಾರೆ. ಅವರಿಗೆ ಒಳ್ಳೆಯದಾಗಲಿ, ಸೇರಿದವರಿಗೆಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.
ಸಜ್ಜನರ ಸಮೂಹಕ್ಕೆ ನನ್ನ ಆತ್ಮೀಯ ನಮಸ್ಕಾರ. ನಾನು ಸುಮಾರು ಐವತ್ತೆರಡು ವರ್ಷದಿಂದ ಬೇರೆಯವರು ಬರ್ಕೊಟ್ಟು ಮಾತನ್ನ ಆಡೋದು ಗೊತ್ತು ಅಷ್ಟೇ. ನಾನಾಗಿ ನಾನು ಮಾತಾಡೋದು ಇಲ್ಲವೇ ಇಲ್ಲ ಅಂತ ಹೇಳಬಹುದು. ಈಗ ರಂಗನಾಥ್ ಅವರು ಮಾತಾಡಿದ್ದಾರೆ, ಶೇಷಾದ್ರಿ ಅವರು ಮಾತಾಡಿದ್ದಾರೆ, ಚೆನ್ನಣ್ಣವರು ಮಾತಾಡಿದ್ದಾರೆ, ನ್ಯಾಯಮೂರ್ತಿಗಳು ಮಾತಾಡಿದ್ದಾರೆ. ಅವರ ಮಾತುಗಳು ನಿಮ್ಮ ಮನಸ್ಸಲ್ಲಿ, ನಿಮ್ಮ ಮಸ್ತಕದಲ್ಲಿ ಇರುವಾಗ ನನ್ನ ಮಾತು ಅಲ್ಲಿ ಸೇರಿಕೊಂಡು ಅದು ಕಲ್ಮಶ ಆಗಬಾರ್ದು. ಕಜೆಯವರು ಅದ್ಭುತವಾದ
ಸುಮಾರು ಆರು ಸಾವಿರಕ್ಕಿಂತ ಹೆಚ್ಚಿನ ದೇಶ ವಿದೇಶಗಳ ಗಣ್ಯರು ಈ ಒಂದು ಆಯುರ್ವೇದ ಮಹಾಸಂಗಮದಲ್ಲಿ ಭಾಗಿಯಾಗಿದ್ದೀರಿ. ನಮ್ಮ ತಂದೆ ಒಂದು ಮಾತು ಹೇಳ್ತಾ ಇದ್ರು, ಅಪ್ಪ ನಾವು ತಿರುಪತಿಗೆ ಹೋಗ್ತೀವಲ್ಲ, ಅಲ್ಲಿ ದೇವರು ಇರ್ತಾನ ಅಂತ. ನಾನು ಬಹಳ ಚಿಕ್ಕವನಿದ್ದಾಗ ಒಂದು ಮಾತು ಕೇಳಿದ್ದೆ. ದೇವರು ಇದ್ದಾನೋ ಇಲ್ವೋ ನಮಗೆ ಗೊತ್ತಿಲ್ಲಪ್ಪ, ತಿರುಪತಿ ಅಥವಾ ಯಾವುದೇ ದೇವಸ್ಥಾನಕ್ಕೆ ಸಹಸ್ರಾರು ಲಕ್ಷಾಂತರ ಕೋಟ್ಯಂತರ ಜನ ಹೋಗ್ತಾರೆ. ಅವರೆಲ್ಲ ಅಲ್ಲಿ ದೇವರು ಇದ್ದಾನೆ ಅಂತ ಅಂದುಕೊಂಡು ಹೋಗ್ತಾರೆ. ಆ ಅಂದುಕೊಂಡು ಹೋಗ್ತಾರಲ್ಲ, ಅದೇ ಪಾಸಿಟಿವಿಟಿ. ಅಷ್ಟು ಜನ ಒಂದು ಕ್ಷೇತ್ರದ ಬಗ್ಗೆ ನಂಬಿಕೆ ಇಟ್ಟು ನನಗೆ ಇವನು ಒಳ್ಳೇದು ಮಾಡ್ತಾನೆ ಅಂತ ಹೋಗ್ತಾರಲ್ಲ, ಆ ಪಾಸಿಟಿವಿಟಿ ತಗೊಂಡು ಬರೋಕೆ ನಾವು ಅಲ್ಲಿಗೆ ಹೋಗೋದಪ್ಪ, ಅದರಿಂದ ನಮ್ಗೆ ಒಳ್ಳೇದಾಗತ್ತೆ ಅಂತ. ಆಯುರ್ವೇದದ ಈ ಮಹಾಸಂಗಮದಲ್ಲಿ ಈ ನಾಲ್ಕು ನೂರು ದೊಡ್ಡ ದೊಡ್ಡ ಗಣ್ಯರು ಶತಾಯುಷಿ ಇದ್ದಾರೆ ಅಂತ ಕೂಡ ಕೇಳ್ಪಟ್ಟೆ.
ಈ ಇಂಗ್ಲಿಷ್ ಮೆಡಿಸಿನ್ ಇನ್ನೊಂದು ಮತ್ತೊಂದು ಇಲ್ಲದ ಕಾಲಘಟ್ಟದಲ್ಲಿ ಈ ಮನಸ್ಸುಗಳು ತಮ್ಮ ಸುತ್ತಮುತ್ತಲ ಜನಗಳ ಯೋಗಕ್ಷೇಮಕ್ಕೆ ಕಟಿಬದ್ಧರಾಗಿ ನಿಂತು ಸುತ್ತಮುತ್ತಲ ನಾರು, ಬೇರು, ಒಳಲೆಕಾಯಿ, ಅವರಿಗೆ ಗೊತ್ತಿದ್ದ ಪಾಂಡಿತ್ಯ, ವಿದ್ವತ್ತು ಎಲ್ಲವನ್ನು ಅರೆದು ಅವರುಗಳಿಗೆ ಅರ್ಪಿಸಿ ಅವರನ್ನು ಆರೋಗ್ಯವಂತರನ್ನಾಗಿ ಮಾಡಿದ್ರಲ್ಲ, ಆ ಪಾಸಿಟಿವಿಟಿ ಜೊತೆನಲ್ಲಿ ನೀವು ವೇದಿಕೆ ಹಂಚ್ಕೊಳ್ಬೇಕು ಅಂದ್ರು ಒಂದು ಪುಣ್ಯ ಮಾಡಿರ್ಬೇಕು. ಆ ಪುಣ್ಯದ ಕರ್ತರು ಯಾರು ಅಂತ ಹೇಳಿದ್ರೆ ಅದು ಡಾಕ್ಟರ್ ಗಿರಿಧರ್ ಕಜೆ ಸರ್. ನಿಜವಾಗ್ಲೂ ಪೈಪೋಟಿಯ ಕಾಲ. ಒಂದು ಆಸ್ಪತ್ರೆ ಶುರುವಾದ್ರೆ ಅದ್ರ ಪಕ್ಕ ನಾನು ಇನ್ನೊಂದು ಆಸ್ಪತ್ರೆ ಮಾಡಿ ನಾನು ಎಷ್ಟು ದುಡ್ಡು ಮಾಡಬಹುದು, ನಾನು ಇನ್ನೇನು ಎಕ್ಸ್ಕ್ಲೂಸಿವ್ ಆಗಿ ನಾನು ಯಾವ ಟ್ರೀಟ್ಮೆಂಟ್ ಕೊಡಬಹುದು ಅಂತ ಪೈಪೋಟಿಗೆ ಬೀಳುವ ಕಾಲಘಟ್ಟದಲ್ಲಿ ಎಲ್ಲ ಆಯುರ್ವೇದ ಪಂಡಿತರುಗಳು, ತಜ್ಞರು, ಪ್ರಾಜ್ಞರು, ವಿದ್ವಾಂಸರು ಒಂದ್ ಕಡೆ ಸೇರ್ಲಿ, ಈ ಆಯುರ್ವೇದದ ಈ ಬೆಳಕನ್ನ ಈ ಒಲಿಂಪಿಕ್ ಆಗ್ಬೇಕಾದ್ರೆ ಆ ಟಾರ್ಚ್ ಮೊದಲು ಹೊತ್ತಿಸಿ ಅನೇಕ ದೇಶಗಳು ಸುತ್ತಿಸ್ತಾರಲ್ಲ, ಆ ಟಾರ್ಚ್ ಬೇರರ್ ಆಗಿ ಇವತ್ತು ನಮ್ಮ ಮುಂದೆ ಕುಳಿತಿರ್ತಕ್ಕಂಥವ್ರು ಡಾಕ್ಟರ್ ಗಿರಿಧರ್ ಕಜೆ ಅವರು. ಈ ಆಯುರ್ವೇದದ ಈ ಹೊಂಬೆಳಕು ವಿಶ್ವದಾದ್ಯಂತ ಪಸರಿಸುವಂತಾಗಬೇಕು. ಅದರ ಜ್ಯೋತಿಯ ಬೆಳಕಿನಲ್ಲಿ ಇಡೀ ವಿಶ್ವವೇ ಬೆಳಗಬೇಕು. ಎಲ್ಲೋ ಸುಪ್ತವಾಗಿರ್ತಕ್ಕಂಥ ಭಾರತದ ಈ ಸನಾತನ ಪರಂಪರೆಯ ಈ ವಿದ್ವತ್ತಿದೆಯಲ್ಲ, ದೇಶ ವಿದೇಶಗಳ ಮೂಲೆ ಮೂಲೆಗಳಿಗೂ ಇದು ವ್ಯಾಪಿಸಬೇಕಾದ್ರೆ ಇಲ್ಲಿರ್ತಕ್ಕಂಥ ಆರೋಗ್ಯವಂತ ಆಯುರ್ವೇದದ ಮನಸ್ಸುಗಳು ವಿಶ್ವದಾದ್ಯಂತ ಇದೇ ರೀತಿಯಲ್ಲಿ ಸಾವಿರಾರು ಟಾರ್ಚ್ ಬೇರರ್ಸ್ ಆಗಿ ಇದನ್ನು ವ್ಯಾಪಿಸಬೇಕು. ನಮ್ಮಲ್ಲೇನೋ ಇದೆ, ನಮ್ಮ ಸುತ್ತಮುತ್ತನೇ ಇದೆ, ಅದನ್ನು ಗಮನಿಸಬೇಕಷ್ಟೇ ನಾವು. ಆಯುರ್ವೇದ ಅಂದ್ರೆ ಅದೇ, ಗಮನಿಸು. ಅಡುಗೆ ಮನೆ ಯಾವಾಗ ಆಹಾರದಲ್ಲಿ ಆರೋಗ್ಯವನ್ನು ಕೊಡುವಂತಾಗುತ್ತೋ ಆವಾಗ ಔಷಧಗಳಿಗೆ ಅದು ಕೆಲಸ ಇರಲ್ಲ. ಸೊ ಈ ಅಡುಗೆ ಮನೆ, ಈ ಆಹಾರ, ನಮ್ಮ ಪದ್ಧತಿ, ಈ ಔಷಧಿ, ಈ ಜಗತ್ತಿದೆಯಲ್ಲ, ಇದನ್ನ ಹೀಗೆ ಮಾಡಿ ಅಂತ ಹೇಳ್ತಾರೆ. ನಾನು ಸುಮಾರು ಹತ್ತು ಹದಿನೈದು ವರ್ಷದಿಂದ ಅವರನ್ನ ಮುಖತಃ ಬಲ್ಲೆ. ಹೀಗೆ ನಮ್ಮ ತಂದೆಯವ್ರಿಗೆ ಹುಷಾರಿಲ್ಲ ಕರ್ಕೊಂಡು ಹೋಗಿದ್ದೆ ಅವರನ್ನ. ಮಾಡುವ ಬನ್ನಿ, ಮಾಡುವ, ಏನಾಗಿದೆ, ಹೌದಾ, ಹಾ ಮಾಡುವ ಬನ್ನಿ. ಇವರ ಮುಖವನ್ನು ನೀವು ಗಮನಿಸಿ. ನಮ್ಮಗಳಿಗೆಲ್ಲ ನಾವು ಜನರಲ್ ಶುರುವಾದಾಗ ಸ್ವಲ್ಪ ಸ್ವಲ್ಪ ಪ್ಲಂಪಿ ಆಗಿದೆ ಅಂತ ಕಾಣುತ್ತೆ. ಸುಮಾರು ಹದಿನೈದು ಹದಿನೆಂಟು ವರ್ಷದಿಂದ ನೋಡ್ತಾ ಇದ್ದೀನಿ, ಏಜ್ ನಿಲ್ಲಿಸ್ಬಿಟ್ಟಿದ್ದಾರೆ ಇವರು. ಬಹುಶಃ ಸ್ಕಿನ್ ಡಾಕ್ಟರ್ಗಳು ಯಾರಾದ್ರೂ ಇದ್ರೆ ಅವರು ಚೆಕ್ ಮಾಡಿ ಹೇಳಬೇಕು ಹೇಗಿದ್ದಾರೆ ಇವರು. ಯಾವಾಗ್ಲೂ ಇದೇ ನಗುಮುಖ. ನೀವೆಂಥದ್ದೇ ಸಮಸ್ಯೆ ಹೇಳ್ಕೊಂಡು ಹೋಗಿ ಅವ್ರ ಹತ್ರ, ಮಾಡುವ ಬನ್ನಿ, ಸರಿ ಮಾಡುವ. ಇನ್ ಕೆಲವರು ಹೇಳ್ತಾರೆ, ಡಾಕ್ಟರ್ ಹೇಗಿರಬೇಕು ಅಂತ ಹೇಳಿದ್ರೆ ಅವ್ರನ್ನ ನೋಡಿದ್ರೆ ಅರ್ಧ ಕಾಯಿಲೆ ವಾಸಿ ಆಗ್ಬೇಕು ಅಂತ ಹೇಳಿ. ಸೊ ಡಾಕ್ಟರ್ ನೋಡಿದ್ರೆ ಅರ್ಧ ಕಾಯಿಲೆ ವಾಸಿ ಆಗ್ಬೇಕು ಅಂತ ಹೇಳಿ. ಡಾಕ್ಟ್ರೇ ಪೇಷಂಟ್ ತರ ಇದ್ರಾಗಲ್ಲ. ಕಜೆ ಅವ್ರು ನೋಡಿ ನೀವು, ಯಾರಾದ್ರೂ ಸರಿ ನಿಮ್ಮ ಸಮ್ಮುಖದಲ್ಲಿ ಬಂದಿರ್ತಾರಲ್ಲ, ಅವ್ರು ಯಾವಾಗಲೂ ಆ ನಗುಮುಖವೇ ಸಾಕು, ಅರ್ಧ ಕಾಯಿಲೆ ನಮಗೆ ವಾಸಿ ಮಾಡಿಬಿಡುತ್ತೆ. ಸೊ ಇಂಥ ಕಜೆಯವರು ವಿಶ್ವದ ನಾನಾ ಮೂಲೆಗಳ ಸಹಸ್ರಾರು ಜನನ ಒಂದ್ ಕಡೆ ಸೇರಿಸಿದ್ದಾರೆ. ಒಂದು ದೊಡ್ಡ ಸಮಾರಂಭ. ಮೊನ್ನೆ ಒಂದು ಸಿನಿಮಾ ಇಂಟರ್ವ್ಯೂ ಮಾಡ್ತಿದ್ದೆ, ಅವಾಗ ಹೇಳ್ತಿದ್ರು, ಸಾರ್ ಈ ವಿ ಎಫ್ ಹೊಸ ಲೋಕ ಸೃಷ್ಟಿ ಮಾಡ್ಬಿಟ್ಟಿದೀವಿ ನಾವು ಅಂತ. ಆಯುರ್ವೇದದ ವಿ ಎಫ್ ಎಕ್ಸ್ ಎಫೆಕ್ಟ್ ಸೃಷ್ಟಿಕರ್ತರು ಯಾರು ಗೊತ್ತಾ? ಇವತ್ತಿಗೆ ಯಾರಾದ್ರೂ ಕೇಳಿದ್ರೆ ನಾನು ಡಾಕ್ಟರ್ ಗಿರಿಧರ್ ಕಜೆ ಅಂತ ಹೇಳ್ತೀನಿ, ಇದೇ ಆ ಲೋಕ. ಸೊ ಇಂಥ ಲೋಕದ ಈ ಸೃಷ್ಟಿಕರ್ತರು, ಇಂತಹವರ ಸಂತತಿ ಸಾವಿರವಾಗ್ಲಿ ಲಕ್ಷಾಂತರವಾಗ್ಲಿ, ಆಯುರ್ವೇದದ ಘಮಲು, ಅದರ ಶಕ್ತಿ, ಅದರ ತಾಕತ್ತು ವಿಶ್ವದಾದ್ಯಂತ ಪಸರಿಸಲಿ. ಇಂಥ ಸಮಾರಂಭಗಳು ಸಂದೇಶ ಸಾರುವ ದೊಡ್ಡ ವಾಹಕಗಳಾಗಲಿ, ಜಗತ್ತಿನ ಮೂಲೆ ಮೂಲೆಗೆ ಇದನ್ನು ತಲುಪಲಿ. ನಮ್ಮತನ, ನಮ್ಮ ಈ ಅದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿ ವಿದ್ವತ್ತು ವಿಶ್ವದಾದ್ಯಂತ ಪಸರಿಸಲಿ ಅಂತ ಹೇಳ್ತಾ, ಇಷ್ಟು ಅವಕಾಶ ಕೊಟ್ಟಂತ ಈ ದೊಡ್ಡ ವೇದಿಕೆಗೆ ನಿಮ್ಮೆಲ್ಲರ ಮುಂದೆ ತುಂಬಾ ಕಡಿಮೆ ತಿಳ್ಕೊಂಡಿದ್ದೀನಿ ನಾನು. ಇಷ್ಟು ಹೊತ್ತು ಆಲಿಸಿದ್ದಕ್ಕೆ ಧನ್ಯವಾದಗಳು. ಚಿರಋಣಿ. Thank you so much.
ನಮಸ್ತೆ, ನಮಸ್ತೆ, ವೇದಿಕೆಗೆ ನಮಸ್ತೆ. ಎಲ್ಲರೂ ಕಜೆ ಡಾಕ್ಟರ್ನ ಹೊಗಳಿ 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 ಇವತ್ತು ಎಷ್ಟು ವಾಕಿಂಗ್ ಮಾಡಿದರು, ಇಷ್ಟು ದೊಡ್ಡ ವೇದಿಕೆ. ನಾನು ಕಳೆದ ವರ್ಷ ಕೂಡ ಬಂದಿದ್ದೆ ಡಾಕ್ಟರ್, ನೆನಪಿದೆಯಾ? ನೀವು ಹೇಳಿದ್ದು ಕರೆಕ್ಟ್ ಸರ್. ಇವ್ರ ಮುಖ ನೋಡಿದ್ರೇನೆ ಅರ್ಥ ಕಾಯಿಲೆ ವಾಸಿ ಆಗೋದು. ನಾನು ನನ್ನ ಸ್ನೇಹಿತರೊಬ್ಬರನ್ನ ವಿಪರೀತ ಕೆಮ್ಮು ಅವರಿಗೆ ಇವ್ರ ಹತ್ರ ಕರ್ಕೊಂಡು ಹೋಗಿದ್ದೆ. ಬಿ ಸಿ ಪಾಟೀಲ್ ಕೃಷಿ ಮಂತ್ರಿಗಳಾಗಿದ್ರು ಅವಾಗ. ಬಂದಿದ್ದೀನಿ ಅಂತ ಒಬ್ಬ ಕಾಯಿಲೆ ಇರೋನಿಗೆ ಅನಿಸ್ಬೇಕು, ಅದು ತುಂಬಾ ಅಂದ್ರೆ ತುಂಬಾ ಮುಖ್ಯದ್ದು. ಅದು ಆ ನಗುಮುಖ ಆಗಲಿ, ಆ ನಾಲೆಜ್ ಆಗಲಿ ಸುಮ್ಮನೆ ಬರೋದಿಲ್ಲ. ಒಂದು ಗಾಢವಾದ ಅಧ್ಯಯನ, ಆ ಕ್ಷೇತ್ರದಲ್ಲಿ ಈಜಾಡಿದ ಅನುಭವ ಇದ್ರೆ ಮಾತ್ರ ಒಬ್ಬ ಪಂಡಿತ ಆಗೋದಕ್ಕೆ ಸಾಧ್ಯ. ಅವರ ಪಾಂಡಿತ್ಯಕ್ಕೊಂದು ನಮನ, ಕಜೆ ಸಾಹೇಬರ ಪಾಂಡಿತ್ಯಕ್ಕೆ. ಯಾಕಂದ್ರೆ ನಾನು ಸಿಕ್ಕಿದಾಗ ನನಗೆ ಏನು ಸಮಸ್ಯೆ ಅಂತ ಕೇಳೋದು, ಯಾವಾಗಲೂ ತಲೆ ಸರಿದಿಲ್ಲ, ತಲೆ ಕೆಟ್ಟವನು ಅಂತ ನನಗೆ ಅಂತ ಅಂತೆ ಮಾಡುವ ಅಲ್ಲೇ ಗೊತ್ತಾಯ್ತು, ಸೀರಿಯಸ್ ಆಗಿ ತಗೊಂಡ್ಬಿಟ್ರು ಅಂತ. ಹಂಗೆಲ್ಲ ಡಾಕ್ಟ್ರೆ ವಿಪರೀತ ಕೆಲಸ, ನಿದ್ದೆಗಳು ಕಡಿಮೆ, ನಮ್ಮ ಕ್ಷೇತ್ರ ಗೊತ್ತಲ್ವಾ, ನನಗೆ ಬಾರ್ಡರ್ ಲೈನಲ್ಲಿ ಇದೆ ಶುಗರ್ ಅಂತೆಲ್ಲ ಹೇಳಿದ್ರು. ಆಮೇಲೆ ಒಂದಿಷ್ಟು ಮೆಡಿಕೇಶನ್ ಹೇಳಿದ್ರೆ ಡಾಕ್ಟರ್, ನೀವು ಅದು ತೆಕ್ಕೊಳ್ಳಿ, ನಾನು ಕೊಡ್ತೇನೆ, ಅದು ತೆಕ್ಕೊಳ್ಳಿ, ನಿಧಾನಕ್ಕೆ ಅದು ಬಿಟ್ಟು ಬಿಡಿ ಅಂದ್ರು. ನಂಗೆ ಗೊತ್ತಾಯ್ತು, ಅಲೋಪತಿ ವರ್ಸಸ್ ಆಯುರ್ವೇದ ಏನೋ ಕಾಂಪಿಟೇಷನ್ ನಡೀತಾ ಇದೆ ಅಂತ ಹೇಳಿ, ಕೊಡಿ ಡಾಕ್ಟ್ರೇ ಅಂದೆ. ಮತ್ತೆ ಸ್ವಲ್ಪ ದಿವಸ ಬಿಟ್ಟು ಅದು ತುಂಬಾ ಚೆನ್ನಾಗಿ ರಿಸಲ್ಟ್ ಬಂದಾಗ ಫೋನ್ ಮಾಡಿದೆ, ಏನ್ ಮಾಡ್ಲಿ, ತೆಕ್ಕೊಳ್ಳಿ, ಅದನ್ನೇ ತಗೊಳ್ಳಿ, ಮತ್ತೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಮಾಡುವ. ಸರಿ, ಅವತ್ತಿಂದ ಇವತ್ತಿನವರೆಗೂ ಅವ್ರು ಏನು ಕೊಟ್ಟಿದ್ದಾರೆ ನಾನು ತಗೋತಾ ಇದ್ದೇನೆ. ನನಗೆ ಅವರ ಆ ಮಾತ್ರೆ ತಗೋಬೇಕಾದ್ರೆ ಆ ಮುಖ ನೆನಪಾಗುತ್ತೆ. ಆ ಮುಖಕ್ಕಿರೋ ಇಂಪಾರ್ಟೆನ್ಸ್ ಹೇಳಿದ್ದಕ್ಕೆ ನಿಮ್ಗೊಂದು ಬರಲಿ ಸರ್, ನಮಸ್ಕಾರ, ಚಪ್ಪಾಳೆ.
ಇನ್ನು ಆಯುರ್ವೇದ ಅಂದ್ರೆ ಈ ಅಳಲೆಕಾಯಿ ಪಂಡಿತರು ಅಂತೆಲ್ಲ ರೇಗಿಸ್ತಾರೆ ಅವ್ರನ್ನ. ಅದು ಅದು ತುಂಬಾ ತಪ್ಪು. ಎಲ್ಲರೂ ಕೈ ಬಿಟ್ಟ ಮೇಲೆ ಆಯುರ್ವೇದ ಪಂಡಿತರ ಹತ್ರ ಹೋಗೋರ್ನು ನಾನು ಸಾಕಷ್ಟು ಜನರನ್ನ ನೋಡಿದ್ದೀನಿ. ತುಂಬಾ ಪ್ರಾಚೀನವಾದ ವೈದ್ಯಶಾಸ್ತ್ರ. ಆ ಡೈಲಾಗಲ್ಲೇ ಒಂದು ಚಿಕಿತ್ಸೆ ಇದೆ ನೋಡಿ, ಅದನ್ನೆಲ್ಲ ತಲೆಗೆ ಹಚ್ಕೋಬೇಡಿ. ತಲೆ ಸರಿ ಇದ್ರೆ ದೇಹ ತಾನಾಗೆ ಸರಿ ಇರುತ್ತೆ. ಮನಸ್ಸು ಎಲ್ಲಿ ಸಂತಸ ಪಡುತ್ತೋ ಅಲ್ಲಿ ಸುಮಾರು ಕಾಯಿಲೆಗಳಿಗೆ ದೇಹ ಅವಕಾಶ ಕೊಡೋದಿಲ್ಲ. ನಾವು ತಿಂತೀವಿ, ತಿನ್ನಬಾರದು ತಿಂತೀವಿ, ಎಷ್ಟು ಬೇಕೋ ಅಷ್ಟು ತಿನ್ನೋದಿಲ್ಲ, ಅವಶ್ಯಕತೆಗಿಂತ ಜಾಸ್ತಿ. ಅಲ್ಲಿಂದ ಶುರುವಾಗುವ ನಮ್ಮ ನಾಗರಿಕತೆ, ಸ್ಟ್ರೆಸ್ಗಳು ಇತ್ಯಾದಿ ಇತ್ಯಾದಿಗಳೆಲ್ಲ ಸೇರಿ ನಮ್ಮ ದೇಹನ ಹಿಂಡಿ ಹಿಪ್ಪೆ ಮಾಡ್ಬಿಡ್ತವೆ. ದೇಹ ಮೆದುಳಿನ ಮಾತು ಕೇಳೋದಿಲ್ಲ. ಅಲ್ಲಿಂದ ಏರ್ಪೇರುವಾಗ ಆರೋಗ್ಯ ಒಂದು ಸತಿ ಎತ್ತಾಗ್ತು ಅಂದಾಗಲೇ ಡಾಕ್ಟರ್ ನೆನಪಾಗೋದು. ಇಲ್ಲಿಂದ ಹೋಗ್ತೀವಿ, ನಾವು ಹೋಗ್ತೀವಿ, ಇಲ್ಲಿ ಬಂದಿರೋ ಸಾಕಷ್ಟು ಸಭಿಕರು ಮನೆಗೆ ಹೋಗ್ತೀವಿ, ಡಾಕ್ಟರ್ ಮರೆತು ಬಿಡ್ತಾರೆ. ಸ್ವಲ್ಪ ಹೆಚ್ಚು ಕಮ್ಮಿ ಆದಾಗಲೇ ಡಾಕ್ಟರ್ ನೆನಪಾಗೋದು. ಸೀದಾ ಸಾದಾ ತಿಂದರೆ ಆರೋಗ್ಯ ಮುಳ್ಳಾಗದು, ಬಾಧೆ ಪಡೆದ ಮನಸ್ಸು ಎಂದೂ ಜೊಳ್ಳಾಗದು. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು, ವಾದಗಳೇನೇ ಇರಲಿ, ಔಷಧಗಳೆಷ್ಟೇ ಬರಲಿ, ಆಯುರ್ವೇದ ಎಂದಿಗೂ ಅಲ್ಲಾಡದು, ಎಂದಿಗೂ ಅಲ್ಲಾಡದು. Thank you.
ಅದರಲ್ಲಿ ಒಂದು ಅವತಾರದ ಹೆಸರನ್ನ ಕಜೆಯವರ ಮಾತಾಪಿತೃಗಳು ಅವರಿಗೆ ಇಟ್ಟಿದ್ದಾರೆ. ವಾಮನ ಅವತಾರವೂ ಒಂದು. ನಾನು ಗಿರಿಧರ್ ಕಜೆ ಅವರನ್ನ ಗಿರಿಧರ್ ಕಜೆ ಅಂತ ಕರೆಯೋದಿಲ್ಲ. ವಾಮನ ಅವತಾರದ ಬಗ್ಗೆ ನಮಗೆ ಗೊತ್ತೇ ಇದೆ. ಬಲಿ ಚಕ್ರವರ್ತಿ ವರ ಕೇಳಿದಾಗ ಏನಾಯಿತು ಅಂತ ಹೇಳಿ ಗಿರಿಧರ್ ಕಜೆಯವರು ನಮ್ಮ ನಾಡನ್ನು ಆವರಿಸಿ ಆಗಿದೆ. ಸಂತನೆಂದರೆ ಯಾರು ದಿವ್ಯತೆಯ ಅರಿತವನು, ಸಂತನೆಂದರೆ ಯಾರು ದಿವ್ಯತೆಯ ಅರಿತವನು, ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು, ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು, ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ, ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ. ಸಿದ್ಧನೆಂದರೆ ಯಾರು? ಮನವನೋಯಿಸದಾತ ಸಿದ್ಧನೆಂದರೆ ಯಾರು? ಮನವನೋಯಿಸದಾತ ನೂರು ನೋವನ್ನು ಸಹಿಸಿ ನಗುತ್ತಲಿರುವಾತ, ಒಂದಾದ ನಡೆ ನುಡಿಗೆ ದಿಕ್ಕು ದೆಸೆ ತೋರ್ವಾತ, ಪರಮಗುರು ಆ ಸಾಧು ಮುದ್ದುರಾಮ, ಪರಮಗುರು ಆ ಸಾಧು ಮುದ್ದುರಾಮ. ಬೇಕು ಬೇಡಗಳಿಲ್ಲ, ಕೋಪತಾಪಗಳಿಲ್ಲ, ಹುಸಿ ಮಾತು ಬಿರುನುಡಿಗಳೊಂದಿಲ್ಲ ಮನದಿ, ತನ್ನದೆನ್ನುವುದನ್ನೆಲ್ಲ ಮರೆತು ನಿಂತವ ಆತ ಸಂತನೆಂದರೆ ಯೋಗಿ ಮುದ್ದುರಾಮ, ಸಂತನೆಂದರೆ ಯೋಗಿ ಮುದ್ದುರಾಮ. ನಾ ಕಿರಿದು ನೀ ಹಿರಿದು ಎಂದವನೇ ನಿಜ ಯೋಗಿ. ಜಾತಿ ಮತ ಪಥದಿಂದ ದೂರ ಅವನಾತ್ಮ, ಸೇವಕನ ಭಾವದಲ್ಲಿ ನಿಂತರನು ದಿಗ್ವಿಜಯ. ಶರಣ ಕಿ ಶಿವ ಕಿಂಕರನು, ಶರಣ ಶಿವ ಕಿಂಕರನು ಮುದ್ದುರಾಮ, ಶರಣ ಶಿವ ಕಿಂಕರನು ಮುದ್ದುರಾಮ. ಅನುಭವದ ನೆಲೆಯಿಂದ ನಿಜವರಿತ ಸಿದ್ಧನಿಗೆ ಉಪ್ಪರಿಗೆ ಹಂಗೇನು ಬರಿಗುಡಿಸಿಲೇನು, ಕಲ್ಲು ಮಾಣಿಕವೆಲ್ಲ ನೋಟದಲ್ಲಿ ಒಂದೇ ಬಗೆ, ಅವನಾತ್ಮ ನಿರ್ಮಲವೋ ಮುದ್ದುರಾಮ, ಅವನಾತ್ಮ ನಿರ್ಮಲವೋ ಮುದ್ದುರಾಮ. ಬಿತ್ತಿ ಭಕ್ತಿಯ ಬೀಜ ಶ್ರದ್ಧೆ ನೇಗಿಲ ಬಳಸಿ, ಬಿತ್ತಿ ಭಕ್ತಿಯ ಬೀಜ ಶ್ರದ್ಧೆ ನೇಗಿಲ ಬಳಸಿ, ಉಳುಮೆ ನೀ ಮಾಡುತ್ತಿರು ದುಡಿಮೆಯತ್ತಿಂದ, ತೋರು ಸರಿ ಆಸಕ್ತಿ ಮುಕ್ತಿ ಫಲ ಬೆಳೆಸಿರಲಿ. ಯೋಗಿ ಪುಂಗವನಾಗು, ಯೋಗಿ ಪುಂಗವನಾಗು ಮುದ್ದುರಾಮ, ಯೋಗಿ ಪುಂಗವನಾಗು ಮುದ್ದುರಾಮ, ಯೋಗಿ ಪುಂಗವನಾಗು ಮುದ್ದುರಾಮ.
ಕರೆದು ನಿಮ್ಮೆಲ್ಲರ ಮುಂದೆ.
ನನಗಿಂತ ಎಷ್ಟೋ ಸಾಧನೆ ಮಾಡಿದ ಸಾವಿರ ಸಾವಿರ ವೈದ್ಯರು ನಮ್ಮ ದೇಶದಲ್ಲಿದ್ದಾರೆ, ಆಯುರ್ವೇದ ವೈದ್ಯರು. ಅಂತಹ ಎಲ್ಲ ವೈದ್ಯರು ಅಂತಹ ಸಾಧನೆ ಮಾಡಿದವರು. ಹಾಗಾಗಿ ಅವರೆಲ್ಲ ಮಾತಾಡಿದ್ದು ಕಜೆಯ ಬಗ್ಗೆ ಅಲ್ಲ, ಅವರೆಲ್ಲ ಮಾತಾಡಿದ್ದು ಎಲ್ಲ ಸಹಸ್ರ ಸಹಸ್ರ ಆಯುರ್ವೇದ ವೈದ್ಯರ ಬಗ್ಗೆ ಅಂತ ಹೇಳೋದನ್ನ ಈ ವಿಶ್ವ ಆಯುರ್ವೇದ ಸಮ್ಮೇಳನ ಸಂದರ್ಭದಲ್ಲಿ ಹೆಮ್ಮೆಯಿಂದ ನಾವೆಲ್ಲ ಹೇಳ್ಕೊಳ್ಬಹುದು. ಆ ಎಲ್ಲ ವೈದ್ಯ ವೃಂದಕ್ಕೆ, ಆ ಋಷಿಮುನಿಗಳ ಪಂಗಡಕ್ಕೆ ಸಮಗ್ರ ದೇಶ ಆಭಾರಿಯಾಗಿರ್ಬೇಕು. ನಾನು ಯಾವಾಗಲೂ ಒಂದು ಮಾತು ಬರಿತಾ ಇರ್ತೇನೆ ಲೇಖನ ಬರೆಯುವಾಗ, ಚರಕ, ಸುಶ್ರುತ ಇತ್ಯಾದಿ ನಮ್ಮ ಪೂರ್ವಜರನ್ನ ನೆನೆಸ್ಕೊಳ್ಳುವಾಗ ಅಥವಾ ಬರೆಯುವಾಗ, ಅವರ ಬಗ್ಗೆ ಬರೆಯುವಾಗ ಒಂದು ಶಬ್ದವನ್ನು ಬರಿತಾ ಇದ್ದೇನೆ, ಎಲ್ಲ ಕಡೆ ನೋಡಿರ್ಬೋದು ನೀವು, ವೈದ್ಯ ವಿಜ್ಞಾನಿ ಋಷಿ ಆಚಾರ್ಯರು ಅಂತ ಮತ್ತು ಲೇಖಕರು ಅಂತ. ಅಂದ್ರೆ ಈಗ ಚರಕ ಅಂತ ಹೇಳಿದ್ರೆ, ಸುಶ್ರುತ ಅಂತ ಹೇಳಿದ್ರೆ ವೈದ್ಯರು ಹೌದು, ಆಚಾರ್ಯರು ಹೌದು, ಋಷಿಗಳು ಹೌದು, ವಿಜ್ಞಾನಿಗಳು ಹೌದು, ಅದ್ರ ಜೊತೆಗೆ ಲೇಖಕರು ಕೂಡ ಹೌದು. ಹೀಗೆ ಆಲ್ರೌಂಡರ್ಸ್ ಅಂತ ನಾವು ಕ್ರಿಕೆಟ್ನಲ್ಲಿ ಪ್ರತಿಯೊಂದು ಫೀಲ್ಡ್ನಲ್ಲಿ ಎಲ್ಲ ಕೇಳ್ತೇವೆ. ಆಲ್ರೌಂಡರ್ಸ್ ಆಗಿದ್ದು ಇಡೀ ಜಗತ್ತಿಗೆ ಆಯುರ್ವೇದವನ್ನು ಅವರು ತಲುಪಿಸಿದ್ರಿಂದಾಗಿ ಇವತ್ತು ಆಯುರ್ವೇದ ಅಜರಾಮರವಾಗಿ ಉಳಿದಿದೆ, ಅದು ಬೆಳೀತಾ ಇದೆ, ಇನ್ನಷ್ಟು ಬೆಳೀತದೆ. ಇಡೀ ಜಗದ್ವ್ಯಾಪಿಯಾಗಿ ಇಡೀ ಜನರ ಪೂರ್ಣ ಜನರ.